ಅದು ಅಗ್ನಿ ಗೋಳ, ಅಗ್ನಿ ಥರ ಇರುತ್ತೆ, ಅಗ್ನಿ ಮೇಲೆ ಬರ್ತಾ ಇರುತ್ತೆ. ನೀವು ನೋಡಿ, ಆಸನಗಳು ಅಷ್ಟು ಜಾಸ್ತಿ ಮಾಡಬೇಡಿ, ಯಾವುದಾಗುತ್ತೋ ಅದೇ ಮಾಡಿ. ಪ್ರಾಣಾಯಾಮಗಳಂತೂ ಮಾಡಿಕೊಳ್ಳೇಬೇಕು. ನೀವು ಕೆಳಗಡೆ ಕೂತ್ಕೊಂಡು ಈ ಪೋರ್ಷನ್ ಈ ಥರ ತಳ್ಳೋದು, ಬದ್ಧ ಕೋಣಾಸನ ಅಂತ ಒಂದು ಈ ಪ್ರಾಣಾಯಾಮ ಅದ್ಭುತವಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಅಪಾನವಾಯು ಪ್ರಾಣಾಯಾಮ ಮಾಡ್ಕೋಬೋದು.
ಅಪಾನವಾಯು ಬಹಳ ಒಂದು ಈಸಿ ಡೆಲಿವರಿಯನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀರಾ?
Yes sir, yes sir, ಹೌದು, ಖಂಡಿತ ಖಂಡಿತ. ಕಣ್ಣು ತೀಕ್ಷಣವಾಗಿ ಆ ಸೂರ್ಯನ್ನೇ ನೋಡ್ತಾ ಇರಬೇಕು.
ಹ್ಮ್.
ಕಣ್ಣು ನೀರು ಈಗ ಹಿಂಗೆ ಸೋರ್ಬೇಕು. ಆವಾಗ ಅಂತರ್ಶೌಚಂ ಬಾಹ್ಯ ಶೌಚಂ ಎರಡೂ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನೀವು ಈಗಾಗಲೇ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರಿಂದ ಸಾಕಷ್ಟು ಯೋಗಾಸನಗಳನ್ನು ಪ್ರತಿನಿತ್ಯ ತಾವು ಅದನ್ನು ನೋಡಿ ಕಲಿತು ಬಹಳಷ್ಟು ವಿಧವಾಗಿ ನೀವು ಉಪಯೋಗ ಪಡಿತಾ ಇದ್ದೀರಾ ಅಂತ ನಾವು ಭಾವಿಸ್ತೀವಿ. ಈಗಾಗಲೇ ಅವರು ತೋರಿಸಿರ್ತಕ್ಕಂತಹ ಒಂದು ನಿಂತುಕೊಂಡು ಮಾಡುವಂತಹ ಒಂದು ಯೋಗಾಸನ ಆಗಿರ್ಬೋದು, ಹಾಗೆ ಕುಳಿತುಕೊಂಡು ಮಾಡುವಂಥ ಯೋಗಾಸನಗಳು ಆಗಿರ್ಬೋದು, ಪ್ರಾಣಾಯಾಮಗಳು ಆಗಿರ್ಬೋದು, ಬಂಧಗಳು ಆಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಅದರ ಉಪಯೋಗಗಳನ್ನು ಕೂಡ ಅವರು ನಮಗೆ ಹೇಳಿದ್ದಾರೆ ಈಗಾಗಲೇ. ಸರ್ನ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಬಹಳ ದಿನಗಳ ನಂತರ ತಾವು ನಮ್ಮ ಚಾನಲ್ಗೆ ಒಂದು ಅವಕಾಶನ ಕೊಟ್ಟಿದ್ದೀರಾ, ಅದಕ್ಕೆ ತಮಗೆ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದಗಳು ಸರ್.
ನಿಮಗೆ ನಮಸ್ಕಾರ, ವೀಕ್ಷಕರಿಗೆ ನಮಸ್ಕಾರ
ಸರ್, ಇವಾಗ ಒಂದು ಕುತೂಹಲ ನಮಗೆ ಏನು ಅಂದರೆ, ಈಗಾಗಲೇ ನೀವು ತಾವು ಬಹಳಷ್ಟು ವಿಧದಲ್ಲಿ ಯೋಗಾಸನಗಳನ್ನು ನೀವು ನಮ್ಮ ವೀಕ್ಷಕರಿಗೋಸ್ಕರ ಮಾಡ್ತಾ ಬರ್ತಾ ಇದ್ದೀರಾ, ತೋರಿಸ್ತಾ ಬರ್ತಾ ಇದ್ದೀರಾ.
ಹ್ಞೂ
ಸೊ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಯಾವ ಒಂದು ವಿಷಯನ ತಾವು ಹೇಳಕ್ಕೆ ಬಯಸ್ತೀರಾ?
ಹ್ಞೂ
ಆಗ ಈ ಇನ್ನೊಂದು ನಂದು ಇದಕ್ಕಿಂತ ಮುಂಚೆ ಒಂದು ನಿಮಗೆ ಒಂದು ಪ್ರಶ್ನೆ.
ಹ್ಞೂ ಹ್ಞೂ
ನಮ್ಮ ಕಮೆಂಟ್ಗಳಲ್ಲಿ ಸಾಕಷ್ಟು ವೀಕ್ಷಕರು ಕೇಳಿರೋ ಹಾಗೆ, ಇವಾಗ ಗರ್ಭಿಣಿಯರಿರ್ತಾರೆ, ದುರ್ಬಲರಿರ್ತಾರೆ, ಅಂದರೆ ಅವ್ರಿಗೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಯೋಗಾಸನ, ಏನೋ ಒಂದು ರೋಗ ಪೀಡಿತರಾಗಿರ್ತಾರೆ.
ಹ್ಞೂ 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 ಓಕೆ.
ಅಂಥವರು ನೀವು ಈಗಾಗಲೇ ತೋರಿಸಿರುವಂಥ ಒಂದು ಆಸನಗಳನ್ನು ಅವರು ಮಾಡ್ಕೊಳ್ಬೋದಾ, ಹೇಗೆ?
ಹ್ಞೂ ಹ್ಞೂ.
ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಳ್ತಾ ಮುಂದಿನ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡಿ.
ಓಂ ನಮೋ ಸೂರ್ಯನಾರಾಯಣಾಯ, ಓಂ ನಮೋ ಸೂರ್ಯನಾರಾಯಣಾಯ, ಓಂ ನಮೋ ಸೂರ್ಯನಾರಾಯಣಾಯ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಆಸನಗಳ ಬಗ್ಗೆ, ಪ್ರಾಣಾಯಾಮಗಳ ಬಗ್ಗೆ, ಆಮೇಲೆ ಕುಂತ್ಕೊಂಡೋದು, ಆಮೇಲೆ ನಿಂತ್ಕೊಂಡೋದು ಬಗ್ಗೆ ಸಾಕಷ್ಟು ಮಾಡಿದ್ದೀವಿ. ನಾನು ಅಂದ್ಕೊಳ್ತೀನಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ತಾ ಇದ್ದೀನಿ ಮನೆಯಲ್ಲಿ. ಅದು ನೋಡಿಬಿಟ್ಟು ಅದೇನಾರ ಡೌಟ್ಸ್ ಇದ್ದರೆ ಕೇಳಿ. ಇವಾಗ ಸಾರ್ ಕೇಳ್ತಾ ಇದ್ದಾರೆ, ಗರ್ಭಿಣಿಯ ಸ್ತ್ರೀಯರು ಮಾಡ್ಕೋಬೋದಾ, ಏನು ಮಾಡ್ಕೋಬೋದು ಅಂತ. ಗರ್ಭಿಣಿ ಸ್ತ್ರೀಯರು ಆಸನಗಳು ಅಷ್ಟು ಜಾಸ್ತಿ ಮಾಡಬೇಡಿ, ಯಾವುದಾಗುತ್ತೋ ಅದೇ ಮಾಡಿ. ಪ್ರಾಣಾಯಾಮಗಳಂತೂ ಮಾಡಿಕೊಳ್ಳೇಬೇಕು. ಪ್ರಾಣಾಯಾಮಗಳು ಭ್ರಾಮರಿ ಪ್ರಾಣಾಯಾಮ ಆಗಲಿ, ಆಮೇಲೆ ಸೋಹಂ ಪ್ರಾಣಾಯಾಮ ಆಗಲಿ, ಎಷ್ಟೋ ಪ್ರಾಣಾಯಾಮಗಳು ಹೇಳಿದ್ದೀನಿ, ಅದೆಲ್ಲ ಮಾಡ್ಕೋಬೋದು. ಬಂಧಗಳು ಜಾಸ್ತಿ ಮಾಡಬೇಡಿ, ಬಂಧಗಳನ್ನು ಮಾಡಬೇಡಿ. ಯಾಕಂದರೆ ಅದೇನಾಗುತ್ತೆ ಗೊತ್ತಾ, ನಾವು ಸಹಜ ಪ್ರಾಣಾಯಾಮ ಮಾಡುವಾಗ ಹೊಟ್ಟೆ ಕದಲಬೇಕು, ಚೆಸ್ಟ್ ಕದಲಬೇಕು, ಆಮೇಲೆ ಕಂಠ ಕದಲಬೇಕು ಅಂತ ಮೂಲಾಧಾರೆಯಿಂದ ಉಸಿರು ಎಳ್ಕೋಬೇಕಲ್ವ, ಅದು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಆ ಥರ ಜಾಸ್ತಿ ಹೆವಿಯಾಗಿ ಮಾಡಬೇಡಿ. ಎಷ್ಟು ಸೂಕ್ಷ್ಮ ಇರುತ್ತೋ ಯಾವುದು ಈ ತಲೆಗೆ, ಈ ಮೆದುಳಿಗೆ, ಅಂದರೆ ಈ ಒಳಗಡೆ ಇದಲ್ವಾ ಮೆದುಳು, ಅದಕ್ಕೆ ಉದ್ಧಾರ ಆಗೋದಕ್ಕೆ ಮಾಡಬೇಕು. ಯಾವುದು ಅದಕ್ಕೆ ಸೋಹಂ ಪ್ರಾಣಾಯಾಮ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೋಹಂ ಪ್ರಾಣಾಯಾಮ ವಿತ್ ಪ್ರಾಣ ಮುದ್ರೆ ಚೆನ್ನಾಗಿ ಮಾಡ್ಕೊಳ್ಳಿ.
ಸೊ ಇದನ್ನ ಗುರುಗಳೇ ಗರ್ಭಿಣಿ ಸ್ತ್ರೀಯರು ಮಾಡಬಹುದು. ಸೋಹಂ ಪ್ರಾಣಾಯಾಮ ಅವ್ರಿಗೆ ಒಳ್ಳೆಯದು ಅಂತ ಹೇಳ್ತೀರಾ?
ಮಾಡ್ಬೋದು. ಒಳ್ಳೇದಾಗುತ್ತೆ.
ಹ್ಮ್ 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 ಇವಾಗ ಒಂದು ಇವಾಗ ಎಲ್ಲರಿಗೂ ಏನಂದ್ರೆ ಸಾಕಷ್ಟು ಗರ್ಭಿಣಿ ಸ್ತ್ರೀಯರಿಗೆ ಈ ಸಿಸೇರಿಯನ್ ಅನ್ನೋದು ಒಂದು ಕಾಮನ್ ಫ್ಯಾಕ್ಟರ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹೌದು ಸರ್.
ಸೊ ಅದು ಏನಕ್ಕೆ ಆಗ್ತಾ ಇದೆ ಮತ್ತೆ ಅದನ್ನ ತಡೆಗಟ್ಟುವುದು ಹೇಗೆ? ನಾರ್ಮಲ್ ಡೆಲಿವರಿ ಆಗಬೇಕು ಅಂದ್ರೆ ಯಾವ್ದಾನ ಒಂದು ವಿಧಾನಗಳಿದೆಯಾ ಯೋಗಾಸನದಲ್ಲಿ? ಅದ್ರ ಬಗ್ಗೆ ತಿಳಿಸ್ಕೊಡಿ.
ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ ನೀವು 9 ತಿಂಗಳು 6 ಮುಂಚೆನೇ 8 ತಿಂಗಳು 7 ತಿಂಗಳ ಸ್ಟಾರ್ಟಿಂಗ್ ಆಗ್ತಾ ನೀವು ಆಸನಗಳು, ಬದ್ಧಕೋಣ ಆಸನಗಳು ಮಾಡ್ಕೋಬೇಕು.
ಬದ್ಧ ಕೋಣಾಸನ.
ಬದ್ಧಕೋಣ ಅಂದರೆ ನೀವು ಕೆಳಗಡೆ ಕೂತ್ಕೊಂಡು ಈ ಪೋರ್ಷನ್ ಈ ಥರ ತಳ್ಳೋದು, ಬದ್ಧಕೋಣ ಆಸನ ಅಂತ ಒಂದಿದೆ.
ಹ್ಮ್ ಹ್ಮ್ ಹ್ಮ್.
ಅದು ಮಾಡಿಕೊಂಡ್ರೆ ಈಸಿ ಡೆಲಿವರಿ ಆಗುತ್ತೆ.
ಓ ಇದು ಯಾವ ತಿಂಗಳಿಂದ ಶುರು ಮಾಡಬೇಕು ಅವರು?
ಈವನ್ ಸಿಸರ್ ಅವರು 7ಇಂದ ಶುರು ಮಾಡುವ, 7 5 6ಇಂದ ಶುರು ಮಾಡ್ಬೋದು, 6ನೇ ತಿಂಗಳಲ್ಲಿ ಶುರು ಮಾಡ್ಬೋದು.
ಹೇಗೆ? 6ನೇ ತಿಂಗಳಿಂದ ಶುರು ಮಾಡ್ಕೋಬೋದು.
ಬದ್ಧಕೋಣ ಆಸನ ಕಂಪಲ್ಸರಿ. ಇದಕ್ಕೆ ಮುಂಚೆ ಅಪಾನವಾಯು ಮುದ್ರೆ ಹಾಕೊಳ್ಳಿ ನೋಡಿ, ಈ ಥರ ಗರ್ಭಿಣಿ ಸ್ತ್ರೀಯರಿಗೆ ಈ ಥರ ಯಾರಾನು ಮಾಡ್ಬೋದು. ಎಸ್ಪೆಷಲಿ ಸಾರು ಕೇಳಿರೋದು ಗರ್ಭಿಣಿ ಸ್ತ್ರೀಯರಂತ. ಅದಕ್ಕೆ ಈ ಥರ ಅಪಾನವಾಯು. ಅಪಾನವಾಯು ಎಲ್ಲಿರುತ್ತೆ? ಅಪಾನವಾಯು ಇರೋದು ಕೆಳಗಡೆ, ಮೂಲಾಧಾರ ಹತ್ರ ಅಪಾನವಾಯು ಇರುತ್ತೆ. ಎಕ್ಸ್ಕ್ರಿಟರಿ ಸಿಸ್ಟಮ್, ಮಲ ಆಗಲಿ ಈ ಮೂತ್ರ ಆಗಲಿ ಆಚೆ ಹೋಗೋದಕ್ಕೆ ಇದು ಆಸನ.
ಆಮೇಲೆ ಆ ಗರ್ಭಕೋಶ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಈ ಪ್ರಾಣಾಯಾಮ ಅದ್ಭುತವಾಗಿ ಮಾಡ್ಕೋಬೋದು. ಅಪಾನವಾಯು ಪ್ರಾಣಾಯಾಮ ಮಾಡ್ಕೋಬೋದು.
ಅಪಾನವಾಯು ಭಾಳ ಒಂದು ಈಸಿ ಡೆಲಿವರಿಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀರಾ?
Yes sir, yes sir, ಓಕೆ, ಖಂಡಿತ ಖಂಡಿತ.
ಇನ್ನು ಈ ಕಾರ್ಯಕ್ರಮದಲ್ಲಿ ಯಾವ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ಈ ಕಾರ್ಯಕ್ರಮದಲ್ಲಿ ನಾನು ಎಷ್ಟೋ ಆಸನಗಳು ಹೇಳಿದ್ದೀನಿ. ಆಸನಗಳ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಸನಗಳಲ್ಲಿ ಫಸ್ಟು ಮಾಡಬೇಕಾಗಿತ್ತು ಸೂರ್ಯ ನಮಸ್ಕಾರಗಳು ಅಂತ ಇದೆ. ಸೂರ್ಯ ನಮಸ್ಕಾರಗಳು, ಪ್ರತ್ಯಕ್ಷ ದೇವರು ಸೂರ್ಯ ಅಲ್ವಾ?
ಹೌದು ಹೌದು ಗುರು.
ಡೈಲಿ ನಾನು ನೋಡ್ತಾ ಇರ್ತೀವಿ, ಸೂರ್ಯ ನಾರಾಯಣ ಅಂತೀವಿ ಅದನ್ನು. ಆ ನಾರಾಯಣೇ ಸೂರ್ಯ ರೂಪದಲ್ಲಿ ಬಂದಿದ್ದಾರೆ. ಅದು ಅಗ್ನಿ ಗೋಳ, ಅಗ್ನಿ ಥರ ಇರುತ್ತೆ, ಅಗ್ನಿ ಮೇಲೆ ಬರ್ತಾ ಇರುತ್ತೆ. ನೀವು ನೋಡಿದರೆ ಎಷ್ಟೋ ಮಿಲಿಯನ್ಸ್ ಆಫ್ the miles ದೂರ ಇದ್ದಾನೆ ಸೂರ್ಯ. ನಮ್ಮದು ಕಂಪೇರ್ ಮಾಡಿದರೆ ನಾವೆಷ್ಟೋ ಚಿಕ್ಕು, ನಮ್ಮ ಎರ್ತೆ, ನಮ್ಮ ಭೂಮಿ ಇದಲ್ವಾ, ಎಷ್ಟೋ ಚಿಕ್ಕದು.
ಹೌದು
ಸೊ ಅದರಿಂದ ಬರೋ ಕಿರಣಗಳಾಗಲಿ, ಅದರಿಂದ ಬರೋ ಶಕ್ತಿಯಾಗಲಿ, ಆದರಿಂದನೇ ನಾವು ಜೀವನ ಸಾಗಿಸ್ತಾ ಇದ್ದೀವಿ ಇಲ್ಲಿ ಅಲ್ವಾ? ಸೂರ್ಯ ಇಲ್ಲ ಆದರೆ ನಮಗೇನು ಬೆಳೆ ಬರುತ್ತೇನು? ಸೂರ್ಯನಿಲ್ಲ ಆದರೆ ಉಸಿರು ಮಾಡೋಕ್ಕಾಗುತ್ತಾ?
ಹೌದು
ಸೂರ್ಯ ಇಲ್ಲ ಆದರೆ ಪ್ರಾಣಾಯಾಮ ಮಾಡೋಕ್ಕಾಗುತ್ತಾ? ಆ ಪ್ರಾಣ ಎಲ್ಲಿಂದ ಬಂದಿರೋದು ಅಂದರೆ ಆ ಸೂರ್ಯ ಭಗವಾನಿಂದ ಬಂದಿರೋದು. ಅದಕ್ಕೆ ಸೂರ್ಯನ ಯಾವಾಗಲೂ ನಾವು ನಮಸ್ಕಾರ ಮಾಡಬೇಕು. ಅದು ಒಂದು ವಿಧಾನ ಇದೆ, ಸೂರ್ಯ ನಮಸ್ಕಾರಗಳು ಅಂತ. ಅದು ಸೂರ್ಯ ನಮಸ್ಕಾರ ಪ್ರಿಯರು ಅಲ್ವಾ?
ಹೌದು
ಆ ಸೂರ್ಯನಿಗೆ ನಮಸ್ಕಾರಗಳು ಮಾಡಿದರೆ ಆ ಕಡೆ ತಿರ್ಕೊಂಡು, ಸೂರ್ಯ ಯಾವ ಕಡೆ ಬರ್ತಾನೋ ಆ ಕಡೆ ತಿರ್ಕೊಂಡು ನಮಸ್ಕಾರ ಮಾಡೋ ವಿಧಾನ ಇದೆ. ಅದು 12 ಭಂಗಿಮೆಗಳಲ್ಲಿ ಹಂಗೆ 12, 8 ಆಸನಗಳು ಹಾಕಬೇಕು. ಅದು ಲೆಫ್ಟ್ ಲೆಗ್ಗಿಂದ ಒಂದು ರೌಂಡ್ ಆಗಬೇಕು, ರೈಟ್ನಿಂದ ಒಂದು, ರೈಟ್ ಲೆಗ್ಗಿಂದ ರೌಂಡ್, ಎರಡು ಸೇರಿ ಒಂದು ಸೈಕಲ್ ಆಗುತ್ತೆ. ಆ ಥರ ಸೂರ್ಯ ನಮಸ್ಕಾರಗಳು ಮಾಡ್ಬೋದು. ಮಾಡಿದರೆ ಏನಾಗುತ್ತೆ? ಸೂರ್ಯ ನಮಸ್ಕಾರ ಮಾಡಿದರೆ ಯಾರು ಮಾಡಬಾರ್ದು ಅಂತ ನೀವು ಹೇಳಿದ್ರಲ್ವಾ?
ಹೌದು,
ಆ ಶಕ್ತಿ ಇರೋರು, ಇವಾಗ ಮಂಡಿ ನೋವು ಇರೋರು ಮಾಡ್ತಾರಾ? ಆಗಲ್ಲ ಅಲ್ವಾ ಸರ್?
ಆಗೋದಿಲ್ಲ ಅವ್ರಿಗೆ. ಹೌದು ಹೌದು
ಆಮೇಲೆ ಇವಾಗ ಗರ್ಭಿಣಿ ಸ್ತ್ರೀಯರು ಅವರು ಮಾಡೋಕ್ಕಾಗಲ್ಲ. ಆಮೇಲೆ ಈ ಬೆನ್ಮೂಳೆ ಪ್ರಾಬ್ಲಮ್ ಇರೋರು ಅವರು ಮಾಡೋಕ್ಕಾಗಲ್ಲ. ಸೊ ಈ ಥರ ಆ ಥರ ನೀವು ಮಾಡೋಕ್ಕಾಗಲ್ಲ ಅಂದರೆ ಅದು ಕಂಪ್ಲೀಟ್ ರಿಮೂವ್ ಮಾಡಬೇಡಿ, ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಸೂರ್ಯ ನಮಸ್ಕಾರಗಳಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಸೂರ್ಯ ನಮ್ಮ ಕೃಪೆ ನಮಗೆ ಸಿಗ್ಬಿಡುತ್ತೆ.
ಹೌದು.
ಅಥವಾ ಅದು ಬಿಗಿನಿಂಗಲ್ಲಿ ನೀವು ಸೂರ್ಯನ ನೋಡಿದ್ರೇ ಆ ಶಕ್ತಿ ಬರೋಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ ಸರ್, ಡಿ ವಿಟಮಿನ್ ಡೆಫಿಷಿಯನ್ಸಿಯಿಂದ ಕ್ಯಾಲ್ಶಿಯಂ ಡೆಫಿಷಿಯನ್ಸಿಯಿಂದ, B12 ಡೆಫಿಷಿಯನ್ಸಿಯಿಂದ ಎಷ್ಟು ಜನ ಸಫರ್ ಆಗ್ತಾ ಇದ್ದಾರೆ.
ಬಹಳಷ್ಟು ಜನ ಬಳಲ್ತಾ ಇದ್ದಾರೆ. ಹೌದು ಹೌದು, ತುಂಬ ಜನ ಸಫರ್ ಆಗ್ತಾರೆ. ಅದು ನಾನು ನೋಡಿರೋ ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಒಂದು ಡಿಫಿಷಿಯನ್ಸಿ ಇದೆ ಅಂತ ಹೇಳ್ಬೋದು.
ಈ ಡೆಫಿಷಿಯನ್ಸಿ ಇದೆ ಅಲ್ವಾ?
ಹೌದು,
ಯಾಕೆ ಬಂತು ಅದು ಅಂದರೆ ನಾವು ಸೂರ್ಯನ ನೋಡೋದೇ ಇಲ್ಲ ಅಲ್ವಾ?
ಕೆಲವೊಂದಷ್ಟು ಜನ ಒಂದು ನೈಟ್ ಶಿಫ್ಟ್ ಅಂತ ಕೆಲಸ ಮಾಡ್ತಾ ಇರ್ತಾರೆ, ಅಂಥವ್ರು ಬೆಳಕಿಗೆ ಬರೋದಿಲ್ಲ.
ಹೌದು ಹೌದು, ಆ ಸೂರ್ಯನ ನೋಡೋದೇ ಇಲ್ಲ. ನೋಡದೇ ಇದ್ರೆ ಸೂರ್ಯ ಕಿರಣಗಳು ಹೆಂಗೆ ನಮ್ಮ ಶರೀರದ ಮೇಲೆ ಬೀಳ್ತದೆ ಅಲ್ವಾ?
ಹೌದು,
ಎಷ್ಟೋ ಜನ ದೂರ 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 ಪ್ರದೇಶಗಳಿಗೆ ಹೋಗಿ ಅಲ್ಲಿ ಬೀಚಲ್ಲಿ ಮಲ್ಕೊಳ್ತಾರೆ. ಯಾಕೆ ಮಲ್ಕೊಳ್ತಾರೆ? ಸೂರ್ಯ ಕಿರಣಗಳು ಬರಲಿ ಅಂತ ಅಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟು ಬೀಚ್ಗಳಲ್ಲಿ. So that is the main reason. ಆ ಸೂರ್ಯ ಕಿರಣಗಳು ತಾಕಿದ್ರೇನೆ ಒಂದಿದು.
ನಮ್ಗೆ ಏನಂದ್ರೆ ಉಚಿತವಾಗಿ ಒಂದು ವಿಟಮಿನ್ ಡಿ ಸಿಕ್ಬಿಡುತ್ತೆ ನಮಗೆ ಸೂರ್ಯನ ಎದುರು ನಿಂತ್ರೆ.
ಖಂಡಿತ ಖಂಡಿತ ಖಂಡಿತ. ಇದರ otherwise you have to depend upon the tablets, ಇಲ್ಲದ್ರೆ ಆ ಪೌಡ್ರ್ಗಳು ಏನೇನೋ ಹಾಕ್ಕೊಂಡು ಮಾಡ್ತಾ ಇರಬೇಕು.
ಹೌದು ಹೌದು. ಅಂದ್ರೆ ಯಾವ ಸಮಯದಲ್ಲಿ ಸೂರ್ಯನ ಒಂದು ಬೆಳಕಲ್ಲಿ ನಾವು ಆ ಯೋಗಾಸನ ಮಾಡಬೇಕು ಗುರುಗಳೇ?
ಕರೆಕ್ಟ್ ಸರ್. ಬೆಳಗ್ಗೆ ಯಾವಾಗ ಸೂರ್ಯ ಹುಟ್ತಾ ಇರ್ತಾನೋ, ಮೇಲಕ್ಕೆ ಬರ್ತಾ ಇರ್ತಾನೆ ನೋಡಿ, ಆ ಯೆಲ್ಲೋಯಿಶ್ ಕಲರ್ ಆ ಮೇಘದಲ್ಲಿ ಆ ಕಿರಣಗಳು ಬರಬೇಕು.
ಹ್ಮ್ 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 ಹುಟ್ಟುವ ಸಮಯದಲ್ಲಿ.
ನೀವು ನಿಂತುಕೊಂಡ್ರೆ, ಸುಮ್ಮನೆ ನಿಂತುಕೊಂಡ್ರೆ ಸಾಕು ಸರ್, ಆ ಕಿರಣಗಳು ಬರ್ತಾ ಇರ್ತದೆ. ಬೆಳಗ್ಗೆ ಹೊತ್ತು ಯಾವಾಗ ಸೂರ್ಯ ಬರ್ತಾ ಇರ್ತಾನೆ ಗೊತ್ತಾಗುತ್ತೆ ನಿಮಗೆ.
ಹೌದು.
ಆವಾಗ ನೀವು ಸೂರ್ಯನ ಇನ್ನೊಂದು ಹೇಳ್ತೀನಿ, ಸೂರ್ಯ ತಾಟಕ ಅಂತ ತಾಟಕ ಮಾಡ್ಬೋದು.
ಓ, ಸೂರ್ಯ ತಾಟಕ.
ಆ ತಾಟಕ ಅಂದರೆ ನೀವು ಸೂರ್ಯನೇ ಹಿಂಗೇ ನೋಡಬೇಕು.
ಹ್ಮ್ ಹ್ಮ್
ಆ ಬರ್ತಾ ಇರ್ತಾನಲ್ಲ ಮೇಲೆ ಸೂರ್ಯ, ಮೇಲಕ್ಕೆ ನೀವು ಕಣ್ಣು ತೆಗೆದು ಬಿಟ್ಟು ಕಣ್ಣು ತೆಗೆದು ತೀಕ್ಷ್ಣವಾಗಿ ಆ ಸೂರ್ಯನ್ನೇ ನೋಡ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಬಿಗಿನಿಂಗಲ್ಲಿರುತ್ತಲ್ವ, ಅಷ್ಟು ತೀಕ್ಷ್ಣವಾಗಿ ಇರಲ್ಲ ಆ ಕಿರಣಗಳು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮೇಲಕ್ಕೆ ಹೋಗಿ 10 ಗಂಟೆ 11 ಗಂಟೆ ಆವಾಗ ಜಾಸ್ತಿ ಮಾಡಬಾರ್ದು. ಬಿಗಿನಿಂಗಲ್ಲಿ ಅರೌಂಡ್ 6, 6:30 ಆ ಟೈಮಲ್ಲಿ
ಸೂರ್ಯ ಉದಯಿಸುವ ಸಮಯದಲ್ಲಿ ಮಾತ್ರ ಇದನ್ನ ಮಾಡಬೇಕು ಈ ಕ್ರಿಯೆನ.
ಸೂರ್ಯ ಯಾವಾಗ ಉದಯಿಸ್ತಾನೋ ಆವಾಗ ನೀವು ಸೂರ್ಯ ತಾಟಕ ಮಾಡಿದ್ರೆ ಅದ್ಭುತವಾಗಿ ಈ ಕಣ್ಣು ಸರಿ ಹೋಗುತ್ತೆ.
ಹ್ಮ್. ಅಂದ್ರೆ ನೀವು ಹೇಳ್ತಾ ಇದ್ದೀರಾ ತೀಕ್ಷ್ಣವಾಗಿ ನೋಡಬೇಕು ಅಂತ, ಎಷ್ಟು ಸಮಯ ನೋಡಬೇಕು ನಾವು ಸೂರ್ಯನನ್ನ?
ಎಷ್ಟು ಸಮಯ ಕಣ್ಣು ನೀರು ಆ ಕಡೆ ಈ ಕಡೆ ಬರೋ ತನಕ,
ಬರೋ ತನಕ ನಾವು ನೋಡ್ತಾ ಇರ್ಬೇಕು.
ಆ ಕಣ್ಣು ಹಂಗೇ ಕಣ್ಣು ಓಪನ್ ಮಾಡಿ ಹಿಂಗೆ ಪೂರ್ತಿ ಈ ಥರ ಓಪನ್ ಮಾಡಿ ನೀವು ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ, ಒಂಥರ ಕೆಮಿಕಲ್ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ ಬ್ರೈನಲ್ಲಿ, ಆಪ್ಟಿಕಲ್ ನರ್ವ್ಸ್ ಹತ್ರ.
ಹ್ಮ್ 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 ಹ್ಮ್.
ಅಲ್ಲಿ ಸ್ಟಾರ್ಟ್ ಆದ ತಕ್ಷಣ ನಿಮಗೆ ನೀರು ಬರೋಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ತನಕ ಮಾಡಬೇಕು, ಯಾವಾಗ ಬರುತ್ತೆ ಆ ನೀರು, ನೀವು ಹೆಂಗೆ ನೋಡ್ತೀರೋ ಹಂಗೆ ಮನಸ್ಸಿಂದ ಆ ಸೂರ್ಯ ಭಗವಾನನ್ನ ನೆನೆಸ್ಕೊಂಡು ಆ ತೀಕ್ಷ್ಣವಾಗಿ ನೋಡಿ ಆ ಸೂರ್ಯಕಿರಣಗಳು ನಿಮ್ಮ ಕಣ್ಣು ಒಳಗಡೆ ಹೋಗಿ ಅಲ್ಲಿ ವೈಡ್ ಓಪನ್ ಮಾಡಬೇಕು.
ಓ.
ಆಮೇಲೆ ತಡ್ಕೋಬೇಡಿ, ನೀವು ಕ್ಲೋಸ್ ಮಾಡಬಾರ್ದು ಕಣ್ಣು.
ಹ್ಮ್ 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 ಹ್ಮ್.
ಒಂದು ಸತಿ ಓಪನ್ ಮಾಡಿದರೆ ಕಣ್ಣು ಸೂರ್ಯನ ನೋಡ್ತಾ ನೋಡ್ತಾ ಬಿಗಿನಿಂಗಲ್ಲಿ ನೀವು ಕಣ್ಣು ನೀರು ಈಗ ಹಿಂಗೆ ಸೋರಬೇಕು. ಆವಾಗ ಅಂತರ್ಶೌಚಂ ಬಾಹ್ಯ ಶೌಚಂ ಎರಡೂ ಆಗುತ್ತೆ.
ಓ,
ಎರಡು ಆಚೆ ಇರೋ ಈ ಕಲ್ಮಶಗಳೆಲ್ಲ ಹೋಗ್ತವೆ, ಅದೊಂದು. ಇದಕ್ಕಂತ ಮುಂಚೆ ಅಂತರ್ ಒಳಗಡೆ ಒಳಗಡೆ ಶೌಚಮು ಆಗ್ತಾ ಇರುತ್ತೆ.
ಅಂದರೆ ಒಂದು ಡಿಫಿಷಿಯನ್ಸಿನೂ ಹೋಗ್ಬೋದು.
ಡಿಫಿಷಿಯನ್ಸಿನೂ ಹೋಗುತ್ತೆ, ಎಲ್ಲ ಡಿಫಿಷಿಯನ್ಸಿನೂ ಹೋಗ್ಬೋದು. ಆ ಸೂರ್ಯ ಕಿರಣಗಳು ಅದ್ಭುತವಾಗಿ ಶಕ್ತಿ, ಆ ಶಕ್ತಿನ ಕಣ್ಮುಂದೆ ಇದೆ.
ಸೊ ಒಂದು ಹೌದು, ನಾವು ಅದ್ರ ಬಗ್ಗೆ ತಿಳಿತಾ ಇಲ್ಲ.
ನಾವು ಯಾರು ಉಪಯೋಗಿಸ್ಕೊಳ್ತಾ ಇಲ್ಲ, ಯಾರು ಮಾಡೋದಿಲ್ಲ.
ಹೌದು ಹೌದು, ಇದು ಒಳ್ಳೆಯ ವಿಚಾರ ಗುರುಗಳೇ, ಇದನ್ನ ಇಲ್ಲಿವರೆಗೂ ಗೊತ್ತಿರಲಿಲ್ಲ ಅಂತ ಭಾವಿಸ್ತೀನಿ ವೀಕ್ಷಕರು ಕೂಡ.
ಆ ತಾಟಕ, ಸೂರ್ಯ ತಾಟಕ ಕ್ರಿಯೆ ಮಾಡ್ಕೊಳ್ಳಿ.
ಇದು ಒಂದು ಒಳ್ಳೆಯ ವಿಚಾರ ನೀವು ತಿಳಿಸ್ಕೊಟ್ಟಿದ್ದೀರಾ ಅವ್ರಿಗೆ.
ಸುಮ್ಮನೆ ನಿಂತ್ಕೊಂಬಿಡಿ ಅಷ್ಟೇ. ನೀವು ಸೂರ್ಯ ಬರ್ತಾ ಇದ್ದಾನಲ್ಲ ಆವಾಗ ಪೂರ್ತಿ ನೀವು ಏನು ಮಾಡಬೇಕಾಗಲ್ಲ, ಕಂಪ್ಲೀಟಾಗಿ ಓಪನ್ ಮಾಡಿ ಕಣ್ಣು ಅಷ್ಟೇ.
ಹ್ಮ್ ಹ್ಮ್
ಕಂಪ್ಲೀಟ್ ವೈಡ್ ಓಪನ್ ಮಾಡಬೇಕು. ವೈಡ್ ಓಪನ್ ಮಾಡಿದ್ರೆ ಆವಾಗ ಕಣ್ಣೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅದು ಕ್ರಿಯೆ, ಅದು ತಾಟಕ, ಸೂರ್ಯ ತಾಟಕ ಕ್ರಿಯೆ ಅಂತ.
ಇದು ಸೂರ್ಯ ತಾಟಕ ಕ್ರಿಯೆ.